ಏನ್ ರಾಜೇಶ್ವರಿ, ಇವತ್ತು ಸೂರ್ಯ ಯಾವ ಕಡೆ ಹುಟ್ಬಿಟ್ಟ? ಊರ್ಮಿಳಾಗಿಂತ ಮುಂಚೆ ನೀನೇ ಎದ್ದು ಪೂಜೆ ಮಾಡ್ತಾ ಇದ್ಯಾ?
ಯಾಕೆ ಯಾವತ್ತೂ ನಾನು ದೇವ್ರ ಪೂಜೆ ಮಾಡಲೇ ಇಲ್ವಾ? ಇವತ್ತು ಕೃಷ್ಣನ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟಿದ್ದೀನಿ. ಹೇಗೂ ಬೇಗ ಇದ್ದಿದ್ನಲ್ವಾ, ಅದಕ್ಕೆ ನಾನೇ ಪೂಜೆ ಮಾಡಿದೆ. ರಾಣಾ, ರಾಣಾ,
ಹೇಳಮ್ಮ.
ಕೃಷ್ಣನ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟಿದ್ದೀನಿ, ಬೇಗ ರೆಡಿಯಾಗು.
ಸರಿ ಅಮ್ಮ.
ಬಹುಶಃ ಸಾಮ್ರಾಟ್ ಒಳ್ಳೇದಾಗ್ಲಿ, ಅವನು ಬೇಗ ಮನೆಗೆ ಬರೋ ಹಾಗಾಗ್ಲಿ ಅಂತ ಪೂಜೆ ಕೊಟ್ಟಿದ್ಯಾ ಅಲ್ವಾ?
ಹೌದು.
ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಾವು ಹೇಗೂ ಫ್ರೀ ಇದ್ದೀವಿ, ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋಣ.
ಬೇಡ ಬೇಡ, ನನಗೆ ದೇವಸ್ಥಾನಕ್ಕೆ ಹೋಗೋದ್ರ ಜೊತೆ ಬೇರೆ ಕೆಲಸನೂ ಇದೆ, ಆ ಕೆಲಸನೂ ಮುಗಿಸ್ಕೊಂಡು ಬರಬೇಕು. ನೀವು ಯಾರೂ ಬರೋದು ಬೇಡ.
ನೀನು ಪೂಜೆ ಆದಮೇಲೆ ಎಲ್ಲಿಗೆ ಬೇಕಾದರೂ ಹೋಗು, ನಾವು ದೇವಸ್ಥಾನಕ್ಕಷ್ಟೇ ಬರ್ತೀವಿ.
ಬೇಡ ಅಂತ ಹೇಳಿದ್ನಲ್ಲ, ಅರ್ಥ ಮಾಡ್ಕೊಳ್ಳಿ. ಬೇಗ ಬಾರೋ.
ನಿಮ್ಮತ್ತೆ ವಿಚಿತ್ರದಲ್ಲಿ ವಿಚಿತ್ರ ಕಣಮ್ಮ. ಮದುವೆ ಆಗಿ ಎರಡು ಮಕ್ಕಳು ತಂದೆ ಆದರೂ ನನಗೆ ಅವಳನ್ನ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ನೋಡು.
ರೀ,
ಏನ್ ಹೇಳ್ತಿ?
ಅತ್ತೆ ಏನೋ ದೇವಸ್ಥಾನಕ್ಕೆ ಹೋಗ್ಬೇಕಂತಿದ್ರು. ನಾನು ಮೊನ್ನೆ ಕೃಷ್ಣನ್ ದೇವಸ್ಥಾನಕ್ಕೆ ಬರ್ತೀನಿ, ಬೆಣ್ಣೆ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ನಾನು ನಿಮ್ ಜೊತೆ ಬರ್ಲಾ?
ಅಮ್ಮ ಹೇಳಿದ್ ಕೇಳಿಲ್ವಾ? ದೇವಸ್ಥಾನದ ಕೆಲಸ ಮುಗಿದ್ಮೇಲೆ ಅವರಿಗೆ ಬೇರೆ ಕಡೆನೂ ಕೆಲಸ ಇದೆಯಂತೆ, ನಾವು ಬೇರೆ ಕಡೆನೂ ಹೋಗ್ತಾ ಇದೀವಿ, ಅದಕ್ಕೆ ನೀವು ಯಾರು ಬರೋದು ಬೇಕಾಗಿಲ್ಲ.
ಬೇಜಾರು ಮಾಡ್ಕೊಬೇಡಮ್ಮ ನಂದಿನಿ. ಅವ್ರು ಹೋಗ್ತಾ ಇರೋ ದೇವಸ್ಥಾನಕ್ಕೆ ಆದರೂ ನಿಮ್ಮತ್ತೆ ಇರಾಣೊಂದು ಉದ್ದೇಶನೇ ಬೇರೆ ಇರುತ್ತೆ. ಅವ್ರ ಪಾಡ್ಗೆ ಅವ್ರು ಹೋಗಿ ಬರಲಿ ಬಿಡು, ಅವ್ರ ತಂಟೆಗೆ ಹೋದಷ್ಟು ನಮಗೆ ತಲೆನೋವು.
ಸರಿ ಮಾವ.
ತುಳಸಿ, ಲೇ ತುಳಸಿ, ಏನೇ ಇನ್ನು ಸ್ನಾನ ಮಾಡದೆ ಹೀಗೆ ಕೂತಿದ್ಯಾ? ಹೋಗು, ಬೇಗ ಸ್ನಾನ ಮಾಡಿ ರೆಡಿ ಆಗು, ನಾವು ಮದ್ವೆ ನಡೆಯೋ ಜಾಗಕ್ಕೆ ಹೋಗ್ಬೇಕು, ಹೋಗು.
ಅಮ್ಮ ಪ್ಲೀಸ್ ಅಮ್ಮ, ಅಕ್ಕನ ಜಾಗನ ಬೇರೆಯವ್ರು ತುಂಬಲಿ ಅಂತ ಬಯಸೋದೇ ತಪ್ಪು. ಅಂಥದ್ರಲ್ಲಿ ನನ್ನನ್ನ ನಾನು ಅವಳ ಜಾಗದಲ್ಲಿ ಹೇಗಮ್ಮ ಕಲ್ಪಿಸ್ಕೊಳ್ಳಿ? ಬೇಡಮ್ಮ, ನಾವು ತುಂಬಾ ದೊಡ್ಡ ತಪ್ಪು ಮಾಡ್ತಿದೀವಿ ಅಂತ ನನ್ಗೆ ಅನ್ನಿಸ್ತಿದೆ. ಇದರಿಂದ ಯಾರಿಗೂ ಒಳ್ಳೇದಾಗಲ್ಲ.
ಲೇ ತುಳಸಿ, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಲೆಕ್ಕಾಚಾರ ಹಾಕೊಂಡ್ ಕೂತ್ಕೊಳ್ಳೋ ಸಮಯ ಏನೇ ಇದು? ನೋಡು, ಈ ಮದ್ವೆ ಎಂಥದ್ದು ಯಾವ ರೀತಿದು ಅಂತೆಲ್ಲ ನಿಂಗೆ ಹೇಳಾಗಿದೆ. ಹೀಗಿದ್ದು ನೀನ್ ಇಷ್ಟ ಹಠ ಮಾಡಿದ್ರೆ ಹೇಗೆ? ಸುಮ್ಮನೆ ಹೋಗು, ಸ್ನಾನ ಮಾಡ್ಕೊಂಬಾ.
ಅಮ್ಮ ಪ್ಲೀಸ್ ಅಮ್ಮ, ಈ ಪಾಪದ ಕೆಲಸ ನಮಗ್ ಬೇಡ. ಅಮ್ಮನ್ಗೂ ಹೇಳ್ದೆ, ಯಾರಿಗೂ ಹೇಳ್ದೆ ನಾನಿಂತ ಮೋಸದ ಮದ್ವೆ ಆಗ್ಬೇಕಾ?
ಮಾತಿಗ್ ಮುಂಚೆ ಮೋಸದ ಮದ್ವೆ ಅಂತ ಯಾಕೆ ಹೇಳ್ತೀಯಾ? ಈ ಮದ್ವೆಯಿಂದ ನಿಮ್ ಬಾವ ಹೊರಗಡೆ ಬರ್ತಾರೆ, ನಿಮ್ ಅಕ್ಕಂಗ್ ಒಳ್ಳೇದಾಗತ್ತೆ. ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೋ. ನನ್ನ ಹತ್ರ ಚರ್ಚೆ ಮಾಡೋಷ್ಟು ಸಮಯ ಇಲ್ಲ ಕಣೆ.
ಅಮ್ಮ
ಇನ್ನೊಂದು ಮಾತಾಡಿದ್ರು ನಾನ್ ಮಾತಾಡಲ್ಲ, ನನ್ ಹಠ ಏನು ಅಂತ ನಾನು ತೋರಿಸ್ತೀನಿ. ಈಗ್ಲೇ ಈ ಕ್ಷಣನೇ ಮಾಡಿ ಮೇಲೆ ಹೋಗಿ ಅಲ್ಲಿಂದ ಕೆಳಗ್ ಬಿದ್ದು ಸಾಯ್ತೀನಿ.
ಸುಭದ್ರ, ಏನ್ ಸುಭದ್ರ ನೀನು ಒಳ್ಳೆ ಕೆಲ್ಸಕ್ಕೆ ಹೋಗುವಾಗ ಯಾಕೆ ಅಪಶಕನದ್ ಮಾತಾಡ್ತೀಯ? ಆ ತುಳಸಿ ಇನ್ನು ಚಿಕ್ಕ ಹುಡುಗಿ, ನಮ್ಮ ಯೋಚನೆ ಆಲೋಚನೆ ಅವಳಿಗೇನು ಗೊತ್ತಾಗೋದಿಲ್ಲ, ಅರ್ಥನೂ ಆಗಲ್ಲ. ನಾವೆಲ್ಲ ಅವಳಿಗೆ ತಿಳಿಸಿ ಹೇಳಬೇಕು.
ಎಷ್ಟು ಅಂತ ಹೇಳೋದಮ್ಮ, ಇವಳು ಮಾತಾಡೋದು ಹೇಗಿರುತ್ತೆ ಅಂತಂದ್ರೆ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ಎದ್ದು ರಾಮಂಗೂ ಸೀತಂಗೂ ಏನಾಯ್ತು ಅಂತ ಕೇಳ್ದಂಗಿರುತ್ತೆ.
ಇಷ್ಟಿಷ್ಟಕ್ಕೂ ಯಾಕೆ ಕೋಪ ಮಾಡ್ಕೊಳ್ತೀಯ? ನನ್ನ ಸೊಸೆ ಹತ್ರ ನಾನು ಮಾತಾಡ್ತೀನಿ, ಬಾಯಿ ಕಡೆ. ನನ್ನ ಕಿರಿ ಸೊಸೆ ತಲೆ ತಗ್ಸೋಂಥ ಕೆಲಸ ಮಾಡ್ತಿಲ್ಲ, ನನ್ನ ಕುಟುಂಬ ತಲೆ ಎತ್ತೋಂಥ ಕೆಲಸ ಮಾಡ್ತಾ ಇದ್ದಾಳೆ. ತಗೊಮ್ಮ, ಈ ಸೀರೆ ಉಟ್ಕೊಂಡು ಒಡವೆ ಎಲ್ಲ ಹಾಕೊಂಡು ಬೇಗ ರೆಡಿಯಾಗ್ಬಿಡ್ಬಾ. ಮಾಡ್ತಿರೋದು ಬೊಂಬೆ ಮದ್ವೆ, ಕಣ್ಮುಚ್ಚಿ ಕಣ್ಬಿಡೋಷ್ಟರಲ್ಲಿ ಶಾಸ್ತ್ರಗಳೇ ಮುಗ್ದು ಹೋಗುತ್ತೆ.
ಅಲ್ಲ ಆಂಟಿ.
ತುಳಸಿ, ನನ್ನ ಆಂಟಿ ಅಂತ ಕರಿಬೇಡಮ್ಮ. ಈ ಮನೆ ಸೊಸೆಯಾಗೋಳ್ ನೀನು, ನಮ್ಮನೆ ರಾಜ್ಕುಮಾರಿ ನೀನು. ಪ್ರೀತಿಯಿಂದ ನನ್ನ ಅತ್ತೇನು, ನನಗೆ ತುಂಬ ಖುಷಿಯಾಗುತ್ತೆ.
ಲೇ ತುಳಸಿ, ದೊಡ್ಡವ್ರು ಬಂದು ಹೇಳದ್ಮೇಲೂ ಹೀಗ್ ಮುಖ ಗಂಟು ಹಾಕೊಂಡು ನಿಂತ್ಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನೀನೇ ಹೇಳು ತುಳಸಿ.
ಭದ್ರಾ, ತುಳಸಿ, ನನಗೆ ನಿನ್ ಗೊಂದಲ ಅರ್ಥ ಆಗುತ್ತಮ್ಮ. ಎಲ್ಲಿ ನಿನ್ನಿಂದಾಗಿ ನಿನ್ನ ಅಕ್ಕನಿಗೆ ಅನ್ಯಾಯ ಆಗ್ಬಿಡುತ್ತೋ ಅಂತ ಯೋಚನೆ ಮಾಡ್ತಿದ್ಯಲ್ಲ, ನೀನು ಏನು ಯೋಚನೆ ಮಾಡಬೇಡಮ್ಮ. ನಿನ್ನ ಅಕ್ಕನಿಗೆ ನಿನ್ನಿಂದ ಎಳ್ಳಷ್ಟು ಅನ್ಯಾಯ ಆಗಲ್ಲ. ಒಂದು ವೇಳೆ ಈ ಮದುವೆಗೆ ನೀನು ಒಪ್ಪದೇ ಇದ್ರೆ ನೀನೇ ಅವಳ ಪಾಲಿಗೆ ಮುಳ್ಳಾಗ್ತೀಯ. ನಿನ್ನಿಂದ ಅವಳಿಗೆ ಅನ್ಯಾಯ ಆಗತ್ತೆ. ಆಗ ಸಾಮ್ರಾಟು ಜೈಲಲ್ಲಿ ಕೊಳಿಬೇಕಾಗುತ್ತೆ. ಆಗ ನೀನು ನೆಮ್ಮದಿಯಾಗಿರ್ತೀಯ? ನೀನು ಖುಷಿ ಆಗುತ್ತಾ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಅಕ್ಕನ್ಗೆ ಅನ್ಯಾಯ ಆಗ್ಬಾರ್ದು.
ಹಾಗಿದ್ರೆ ನನ್ನ ಮಾತು ಕೇಳಮ್ಮ, ನನ್ನನ್ನು ನಂಬಿ ಧೈರ್ಯವಾಗಿ ಹೋಗಿ ರೆಡಿಯಾಗ್ಬಿಟ್ಬಾ. ಈಗ ಎದ್ದಿರೋ ಎಲ್ಲ ಸಮಸ್ಯೆಗಳಿಗೂ ನೀನು ಆಗ್ತಿರೋ ಬೊಂಬೆ ಮದುವೆಯಿಂದ ನಾವು ಪರಿಹಾರ ಕಂಡ್ಕೊಳ್ತೀವಿ. ಹೇಳು, ಏನ್ ಮಾಡ್ತೀಯಾ? ಬೇಗ ರೆಡಿಯಾಗಿ ಬರ್ತೀಯಾ ಅಥವಾ?
ರೆಡಿ ಆಗ್ತೇನೆ.
<laughs> ಇದು ಇದು ನನ್ನ ಮುದ್ದಿನ ಸೊಸೆ ಅಂದ್ರೆ. ನೀನ್ ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ಇದನ್ನೆಲ್ಲ ಹಾಕೊಂಡು ರೆಡಿಯಾಗ್ಬಿಡ್ಬಾ. ಹ್ಮ್, ನಾನು ಮುಂದೆ ಹೋಗಿರ್ತೀನಿ, ನೀವಿಬ್ರು ಆಮೇಲೆ ಬನ್ನಿ. ಹಾಂ, ಆದಷ್ಟು ಬೇಗ ಬನ್ನಿ.
ಲೈಫಲ್ಲಿ ಎಂತೆಂಥವ್ರಿಗೋ ಚಳ್ಳೆ ಹಣ್ಣು ತಿನ್ಸಿದ್ದೀನಿ ನಾನು. ಆದರೆ ಈ ಸಾಮ್ರಾಟ್ ನನ್ನ ಕಸ್ಟಡಿಯಲ್ಲೇ ಇದ್ದು ನನ್ನ ಮೇಲೆ ಎಗ್ರಾಡ್ತಾನೆ.
ಸರ್, ಅವನೊಂಥರ ವೈಲ್ಡ್ ಅನಿಮಲ್ ಇದ್ದಾಗೆ, ಅವನಿಗೆ ಎದುರೋದು ಗೊತ್ತಿಲ್ಲ, ಎದುರಿಸೋದಷ್ಟೇ ಗೊತ್ತು.
ಏಯ್, ನೀನೇನು ಅವ್ನಿಗೆ ಬಿಲ್ಡಪ್ ಕೊಡ್ತಾ ಇದ್ಯಾ, ಇಲ್ಲ ನನ್ಗೆ ಹೆದರಿಸ್ತಾ ಇದ್ಯಾ?
ನೀವು ಹೆಂಗೆ ಅನ್ಕೊಂಡ್ರು ಹಂಗೆ ಸರ್.
ನೀನು
ಸರ ಶರಣ್ರಿ ಅಪ್ಪ.
ಯಾರ್ರೀ ಮಾತಾಡ್ತಿರೋದು?
ನಾನ್ರಿ ಬಿಳಿಬಾವಿ ಮೆಣಸಿಕಾಯಿ ಅವ್ರ ಮಗ ಸಂಪಂಗಿ ಉಳ್ಳಾಗಡ್ಡಿ ಮಾತಾಡಕತ್ತೀನ್ರಿ.
ಏನಾಗ್ಬೇಕಾಗಿತ್ತು ನಿಮಗೆ?
ನನಗೇನು ಆಗ್ಬೇಕಿಲ್ರಿ ಸರ, ನಾನು ರಾಮೋಳಿ ತೋಟದಾಗ ಕ್ಯಾಮೆ ಮಾಡ್ತೀನ್ರಾ. ಇಲ್ಲಿ ಒಂದ್ ಹೆಣ್ಣಿನ ಕೊಲೆ ಆಗದ್ರಿ, ಅದಕ್ಕೆ ಈ ವಿಷಯ ನಿಮ್ ಕಿವಿಗೆ ಹಾಕ್ದೆ ಕಣ್ರಿ. ಜರೂರ್ ಬರ್ತೀರಲ್ರಿ ಸಾಹೇಬ್ರ?
ಕೊಲೆ ಆಗಿದೆ ಅಂದ್ರೆ ಬರ್ದೇ ಇರ್ತೀವಾ? ಈಗಲೇ ಹೊರಟೇ ಇರಿ. ರೇ ವೆಂಕಟೇಶ್, ರಾಮಹಳ್ಳಿಲಿ ಒಂದು ಕೊಲೆ ಆಗಿದೆಯಂತೆ, ಇಮಿಡಿಯೇಟಾಗಿ ಗಾಡಿ ರೆಡಿ ಮಾಡಿ ಹೊರಡಬೇಕು. ಹಲೋ, ಏನಾದರೂ ಇನ್ಫಾರ್ಮೇಶನ್ ಬೇಕಿದ್ರೆ ಫೋನ್ ಮಾಡ್ತೀನಿ, ಫೋನ್ ರಿಸೀವ್ ಮಾಡಿ. ನಾನೀಗ ಹೊರಡ್ತಾ ಇದ್ದೀನಿ.
ಸರಿ ಸಾಹೇಬ್ರ.
ಎಲ್ಲ ವ್ಯವಸ್ಥೆ ಆಯ್ತಾ ರಾಣ?
ಕೆಲ್ಸಕ್ಕೆ ಕೈ ಇಟ್ಟರನ್ನ ಯಾರಮ್ಮ, ನಿನ್ನ ಮಗ. ಎಲ್ಲ ವ್ಯವಸ್ಥೆ ಆಗಿದೆ, ನಾವು ಓಡೋಣ ಬನ್ನಿ.
ಹ್ಞೂ ರೀ, ನಾವು ಹೋಗ್ಬಿಟ್ಟು ಬರ್ತೀವಿ. ನಂದಿನಿ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ನಾನಿಲ್ಲ ಅಂತ ಬಾಲಗಿಲ್ಲ ಬಿಚ್ಚಬೇಡ. ನಡಿ.
ನಂದಿನಿ, ಅವ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಡ. ಅವ್ರು ಎಲ್ಲಿ ಹೋಗಿ ಏನೇ ಮಾಡಿದ್ರು ಅದರಿಂದ ಯಾರಿಗೂ ಒಂದು ನಯಾ ಪೈಸಾ ಪ್ರಯೋಜನ ಇಲ್ಲ. ನೀನು ಹೋಗಿ ಕೆಲಸ ನೋಡು.
ರಾಣ, ನೀನು ಕಾರಲ್ಲಿ ಕೂತಿರೋ, ನನಗೊಂದು ಅರ್ಜೆಂಟ್ ಫೋನ್ ಇದೆ, ಮಾತಾಡ್ಕೊಂಡು ಬರ್ತೀನಿ.
ಹಾಂ ಸರಿ.
ಹರಿ ಓಂ. ಹೇಳಿಮ್ಮ, ಏನು ವಿಷಯ?
ನಮಸ್ಕಾರ ಪಂಡಿತ್ರೆ, ಇದುವರೆಗೂ ನೀವು ತೋರಿಸಿದ ದಾರಿನಲ್ಲೇ ತುಂಬ ದೂರ ನಡೆದು ಬಂದಿದ್ದೀನಿ. ಯಾವುದೇ ಸಮಸ್ಯೆಗಳು ತೊಂದರೆಗಳು ಎದುರಾಗಿಲ್ಲ ನನಗೆ. ಹೇಳ್ಬೇಕಂದ್ರೆ ನಾನು ಇಷ್ಟಪಟ್ಟಿದ್ದಕ್ಕಿಂತಲೂ ಹೆಚ್ಚಾಗೆ ದಕ್ಕಿದೆ.
ಎಲ್ಲ ಆ ಹರಿಹರನ ಇಚ್ಛೆ ತಾಯಿ.
ಪಂಡಿತ್ರೆ, ನಾನು ರಾಣ ಸಾಮ್ರಾಟ್ನ ಕರ್ಕೊಂಡು ಬರೋಕ್ಕೆ ಅಂತ ಸ್ಟೇಷನ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿಂದ ನೇರವಾಗಿ ಮದುವೆ ನಡೆಯೋ ದೇವಸ್ಥಾನದ ಹತ್ರ ಸಾಮ್ರಾಟ್ನ ಕರ್ಕೊಂಡು ಬರ್ತೀವಿ. ಇವತ್ತು ನೀವು ಹೇಳಿದ ಮುಹೂರ್ತದಲ್ಲೇ ಮದುವೆನೂ ಆಗುತ್ತೆ.
ಸಂತೋಷದ ವಿಚಾರ ಹೇಳಿದ್ರಿ ತಾಯಿ. ಅಂದಾಗೆ ಸಾಮ್ರಾಟ್ಗೆ ಅವನಿಗೆ ಎರಡನೇ ಮದುವೆ ವಿಚಾರನ ಹೇಳಿದಿರಲ್ವ ತಾಯಿ?
ಅಯ್ಯಯ್ಯೋ, ಇಲ್ಲ ಪಂಡಿತ್ರೆ, ಇನ್ನೂ ಈ ವಿಷಯನ ಅವನ ಹತ್ರ ಪ್ರಸ್ತಾಪನೆ ಮಾಡಿಲ್ಲ. ಅವನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಹೋದ್ಮೇಲೆ ನಾನು ಎಲ್ಲ ವಿಷಯನೂ ಹೇಳ್ತೀನಿ.
ಏನಮ್ಮ ಹೇಳ್ತಾ ಇದ್ದೀರಾ ನೀವು? ಅಲ್ಲೋಗಿ ಅವನ್ನ ಒಪ್ಪಿಸ್ಬೇಕಾ? ತಪ್ಪು. ಒಂದು ವೇಳೆ ಸಾಮ್ರಾಟ್ ಈ ಮದುವೆ ಇಷ್ಟ ಇಲ್ಲ, ನನಗೆ ಬೇಡ ಅಂದ್ರೆ ಏನ್ ಮಾಡ್ತೀರಾ?
ಪಂಡಿತ್ರೆ, ನಿಮಗೆ ನನ್ನ ಮಗ ಸಾಮ್ರಾಟ್ ಬಗ್ಗೆ ಚೆನ್ನಾಗೇ ಗೊತ್ತಿದೆ. ಅವನು ಯಾವತ್ತೂ ಈ ಅಮ್ಮ ಹಾಕಿದ ಗೆರೆನ ದಾಟ್ದವನಲ್ಲ.
ಹಾಗಾದ್ರೆ ಸರಿ. ಹಾ, ಇನ್ನೊಂದು ವಿಷಯ, ತುಳಸಿಗೆ ಮದುವೆ ಇಷ್ಟ ಇದೆ ಅಲ್ವಾ? ಯಾವ ಥರದ ಮದುವೆ ಏನು ಅನ್ನೋದನ್ನೆಲ್ಲ ಆಕೆಗೆ ಹೇಳಿದಿರಲ್ವಾ?
ಹೇಳ್ದೆ ಇರ್ತೀನ ಪಂಡಿತ್ರೆ, ಎಲ್ಲ ವಿಚಾರನೂ ಹೇಳಿದ್ದೀನಿ. ಇದ್ರಲ್ಲಿ ನಿಮಗೆ ಯಾವುದೇ ಅನುಮಾನನೂ ಬೇಡ. ಮದ್ವೆನೂ ಸುಸೂತ್ರವಾಗೇ ಆಗುತ್ತೆ.
ಸರಿ ತಾಯಿ, ನೀವು ಹೇಳ್ದಾಗೆ ಎಲ್ಲ ಆದರೆ ಸಮಸ್ಯೆ ಇಲ್ಲ, ಒಳ್ಳೇದಾಗುತ್ತೆ.
ಸರಿ ಪಂಡಿತ್ರೆ, ನಾವು ದೇವಸ್ಥಾನದ ಹತ್ರನೇ ಬರ್ತೀವಿ. ನೀವು ನೇರವಾಗಿ ಅಲ್ಲಿಗೆ ಬರ್ತೀರಲ್ವಾ?
ನಾನು ಯಾಕಮ್ಮ ಅಲ್ಲಿಗೆಲ್ಲ, ನಾನು ಬರೋದಕ್ಕೂ ಆಗೋದಿಲ್ಲ.
ನೀವು ನಿಶ್ಚಿಂತೆಯಿಂದ ಕೆಲಸ ಮುಗಿಸಿ, ನನ್ನ ಆಶೀರ್ವಾದ ಯಾವಾಗೂ ನಿಮ್ಮ ಮೇಲಿರುತ್ತೆ.
ಅಲ್ಲ ಪಂಡಿತ್ರೆ, ನೀವಿಲ್ದೆ ಹೇಗಿದೆಲ್ಲ?
ನೋಡಮ್ಮ, ಬದುಕು ಒಂದೊಂದು ಸಾರಿ ತಟಸ್ಥವಾಗಿ ನಿಂತು ಬಿಡುತ್ತೆ. ಆಗ ನಾವೇ ನಮ್ಮ ಬದುಕಿನ ಬಂಡಿನ ಬಲವಂತವಾಗಿ ತಳ್ತಾ ಇರಬೇಕು. ಎಷ್ಟು ಬಲ ಇರುತ್ತೋ ಅಷ್ಟು ತಳ್ಳಬೇಕು. ನನ್ನ ಮಾತು ಕೇಳಿ, ನೀವು ತಡ ಮಾಡಬೇಡಿ, ಕೆಲಸ ಮುಗಿಸಿ. ಅರ್ಥ ಆಯ್ತಲ್ವಾ?
ಸರಿ ಪಂಡಿತ್ರೆ, ನಿಮ್ಮ ಆಶೀರ್ವಾದ.
ಹರಿ ಓಂ.
ಅಪ್ಪ, ಪಂಡಿತರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾದ್ರೆ ಸಾಕು.
ಲೇ ತುಳಸಿ, ನಾನು ನೋಡ್ತಾನೆ ಇದ್ದೀನಿ, ಒಂದು ಸೀರೆ ಉಡಕ್ಕೆ ಇಷ್ಟು ಟೈಮ್ ತಗೊಂತಾ ಇದೆಯಲ್ಲೇ, ನೀನ್ ಬೇಕು ಅಂತ ತುಂಬಾ ತಪ್ಪು ಮಾಡ್ತಿದ್ಯಾ? ನನ್ನ ಸುಡೋ ಹಾಗೆ ನೋಡಿದ್ರೆ ಏನೇ ಪ್ರಯೋಜನ? ನನ್ಗನ್ನಿಸ್ತಾ ಇದೆ ನಿಮ್ ಬಾವ ಬಿಡುಗಡೆ ಆಗೋದು ನಿನ್ಗಿಷ್ಟ ಇಲ್ಲ ಅಂತ. ನಿಮ್ ಅಕ್ಕನ್ ಬಾಳ್ ಸರಿ ಹೋಗಕ್ಕೆ ನಿಂಗ್ ಮನ್ಸೇ ಇಲ್ಲ.
ಹಾಗೆಲ್ಲ ಮಾತಾಡ್ಬೇಡ ಅಮ್ಮ, ನನಗೆ ನೋವಾಗುತ್ತೆ.
ನೋವಾಗೋ ಹಾಗಿದ್ರೆ ನೀನ್ ಹೀಗೆಲ್ಲ ಮಾಡ್ತಾನೆ ಇರ್ಲಿಲ್ಲ ಅಲ್ವೇ? ರಾಜೇಶ್ವರಿ ದೇವಿ ಅವರು ಏನ್ ಹೇಳಿದಾರೆ ಹೇಳು? ಮುಹೂರ್ತದ ಸಮಯ ಮೀರೋ ಮುಂಚೆ ನಾವ್ ದೇವಸ್ಥಾನದ ಹತ್ರ ಇರ್ಬೇಕು ತಾನೆ? ಈಗಾಗ್ಲೇ ಅವ್ರು ಹೊರಟಿದ್ದಾರೆ, ನಾವ್ ತಡ ಮಾಡಿದ್ರೆ ತಪ್ಪಾಗಲ್ವಾ? ಬೇಗ ಸೀರೆ ಉಡ್ಬೇಕು ತಾನೆ?
ಸೀರೆ ನೆರಿಗೆ ಆಗ್ಲಿ ಬದುಕಾಗ್ಲಿ ಎರಡು ಒಂದೇನಮ್ಮ. ನೆರಿಗೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಸೀರೆ ಉಡೋಕ್ಕಾಗಲ್ಲ. ಬದುಕಲ್ಲಿ ಸರಿಯಾಗಿ ಹೆಜ್ಜೆ ಇಡ್ಲಿಲ್ಲ ಅಂದ್ರೆ ಬದುಕು ಮುಂದೆ ಚೆನ್ನಾಗಿರಲ್ಲ.
ನನಗ್ ಗೊತ್ತಮ್ಮ, ನೀನ್ ಓದಿರೋವಳು, ವಿದ್ಯಾವಂತೆ, ಬುದ್ಧಿವಂತೆ ಅಂತ. ಆದ್ರೆ ಇಷ್ಟ್ ತಡ ಮಾಡೋದು ಒಳ್ಳೇದಲ್ಲ.
ತುಳಸಿ,
ಇದೇನಿದು ಅಪರೂಪಕ್ಕೆ ಸೀರೆ ಉಟ್ಕೋತಾ ಇದೆಯಾ? ಎಲ್ಲಾದ್ರೂ ಹೋಗೋದಿತ್ತಾ?
ಹಾ, ಅದು ಅಳಿಯಂದ್ರ ವಿಚಾರವಾಗಿ ಒಂದ್ ಕಡೆ ಶಾಸ್ತ್ರ ಕೇಳೋದಿತ್ತು, ಹಾಗೆ ಒಂದ್ ಪೂಜೆ ಮಾಡ್ಸೋಣ ಅಂತಿದ್ವಿ, ಅದಕ್ಕೆ ಇದೆಲ್ಲ. ಅಂದಾಗೆ ನಮ್ ಪರಿಸ್ಥಿತಿ ನೋಡು Urmila ಹೇಗಿದೆ ಅಂತ. ನಿನ್ ಕೆಲ್ಸಕ್ಕೆ ಹೋಗದೆ ಇದ್ರು ನಾವ್ ನಿನ್ನನ್ನ ಕರಿಯಕ್ಕಾಗ್ತಿಲ್ಲ, ಜೊತೆಲೆ ಕರ್ಕೊಂಡು ಹೋಗಕ್ಕೂ ಆಗ್ತಿಲ್ಲ. ಅದಕ್ಕೆ ನಾವೇ ಹೋಗ್ ಬರೋಣ ಅಂತ ಹೊರಟಿದ್ವಿ.
ಸರಿ ಅಮ್ಮ, ಎಲ್ಲರೂ ಒಳ್ಳೇದಕ್ಕೋಸ್ಕರನೇ ಪ್ರಯತ್ನ ಪಡ್ತಾ ಇದೀವಲ್ವಾ? ನಾನು ಬರ್ದಿದ್ರೇನಂತೆ, ನೀವು ಹೋಗಿ ಬನ್ನಿ. ಕಾಫಿ ತಗೊಳ್ಳಿ. ತುಳಸಿ, ಯಾಕೆ ಬೇಜಾರಲ್ಲಿದ್ಯಾ? ಏನಾಯ್ತು?
Urmila, ನಿನ್ಗೆ ಗೊತ್ತಲ್ವಾ ಅವಳಿಗೆ ಸೀರೆ ಉಡೋದು ಇಷ್ಟ ಇಲ್ಲ, ಎಷ್ಟು ಕಷ್ಟ ಅಂತ. ನಾನ್ ಬೇರೆ ಸೀರೆ ಉಟ್ಕೊ ಅಂತ ಹೇಳ್ಬಿಟ್ನಾ, ಅದೇ ಅವಳಿಗೆ ಬೇಜಾರು.
ಹ್ಮ್ ಸರಿ, ನಾನು ಸೀರೆ ಉಡಿಸ್ಲಾ?
ಬೇಡ ಅಕ್ಕ, ನಾನೇ ಉಟ್ಕೊಂತೀನಿ.
ತುಳಸಿ, ಈ ಒಡವೆ ಸೀರೆ ಎಲ್ಲ ಅತ್ತೆದಲ್ವಾ? ನಿನ್ನ ಹತ್ರ ಹೇಗೆ?
ಇದೆಲ್ಲ ಅವ್ರದೇ. ನಾವೇನ್ ಮನೆಯಿಂದ ಯಾವ ಸೀರೆ ತಂದಿದ್ದೀವಿ ಹೇಳು? ನನ್ ಸೀರೆ ಮೊದ್ಲೇ ನಿನ್ ತಂಗಿ ಉಡಲ್ಲ, ಅದಕ್ಕೆ ರಾಜೇಶ್ವರಿ ದೇವಿಯವರೇ ಒಂದ್ ಸೀರೆ ಒಡವೆ ಕೊಟ್ರಮ್ಮ.
ಅವ್ರು ಕೊಟ್ರಾ?
ಹಾ, ಅವರೇ ಕೊಟ್ರು. ಯಾಕಂದ್ರೆ ನಿನ್ ಮದ್ವೆ ಆದಾಗಿಂದ ತುಳಸಿಗೇನು ಕೊಡಕ್ ಆಗ್ಲೇ ಇಲ್ಲ ಅಂತ ಹೇಳ್ತಿದ್ರು. ಹೀಗೇಗೂ ಬಂದಿದೀವಲ್ಲ, ಅವ್ರಿದನ್ನ ತುಳಸಿ ಕೊಡಕ್ಕೆ ಅಂತಾನೆ ಎತ್ತಿಟ್ಟಿದ್ರಂತೆ. ತಂದ್ ಕೊಟ್ರಮ್ಮ, ಅದನ್ನೇ ಉಟ್ಕೊಂತಾ ಇದ್ದಾಳೆ.
ಅಮ್ಮ, ಬೇರೆಯವ್ರ ವಸ್ತು ನಮ್ಗೆ ಯಾಕಮ್ಮ? ನೀವು ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ.
ನಾವ್ ಬೇಡ ಅಂತಾನೆ ಹೇಳಿದ್ವಿ, ಆದ್ರೆ ಅವರೇ ಬಲವಂತ ಮಾಡಿದ್ರು. ಏನ್ ಮಾಡಕ್ಕಾಗತ್ ಹೇಳು? ದೊಡ್ಡವ್ರು, ನಾವ್ ಬೇಡ ಅಂತ ಹೇಳಕ್ಕಾಗಲ್ವಲ್ಲ. ಬೀಗ್ರು ಬೇರೆ, ಸಂಬಂಧ ಅಳಸ್ಬಾರ್ದಲ್ವಾ?
ಹೋಗ್ಲಿ ಬಿಡಿ, ಈ ಸಂದರ್ಭನೂ ಹಾಗೆ ಇದೆ. ಸರಿ, ನೀವು ರೆಡಿಯಾಗಿ ಹೋಗ್ಬಿಟ್ಟು ಬನ್ನಿ. ನಾನು ಬರ್ಬೋದಾಗಿತ್ತು, ಆದರೆ ಏನು ಮಾಡಲಿ, ನನ್ನ ಹತ್ರ ಟೈಮೇ ಇಲ್ಲ.
ಅಕ್ಕ, ನಾನು ಬರೀ ನಿಂಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ಮಾತ್ರ ಪಡ್ಕೊತಾ ಇಲ್ಲ. ನಿಂಗೆ ಸುಳ್ಳು ಹೇಳಿ ಮೋಸ ಮಾಡಿ ನಿನ್ನ ಗಂಡನ್ನು ನಾನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ. ತಪ್ಪಿದ್ರೆ ಕ್ಷಮಿಸ್ಬಿಡು.